ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಪೂಜ್ಯರಿಗೂ, ಜನಪ್ರಿಯ ಶಾಸಕರಿಗೂ, ಎಲ್ಲ ಗಣ್ಯತೆಗರಿಗೂ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ನೆಚ್ಚಿನ ಎಲ್ಲ ರೈತ ಬಾಂಧವರಿಗೆ, ರೈತ ಮಹಿಳೆಯರಿಗೆ ನಮಸ್ಕರಿಸುತ್ತಾ, ಇದು ನನ್ನ ಬಿಜಾಪುರ ಜಿಲ್ಲೆಗೆ ಬಂದ ಮೇಲೆ ಮೂರನೆಯ ದೊಡ್ಡ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರಲ್ಲೂ ಅಥರ್ಗದಲ್ಲಿ ನನ್ನ ನೆಚ್ಚಿನ ಗ್ರಾಮ. ಯಾಕಂದ್ರೆ M L A election, M P election ಅಲ್ಲಿ ಒಂದು ಆರು ತಿಂಗಳು ಇಲ್ಲೇ ಕಳೆದೀನಿ ನಾನು ಎಲೆಕ್ಷನ್ ಡ್ಯೂಟಿಲಿ. ಸೊ ಹಂಗಾಗಿ ನನಗೆ ಬಹಳ ಇಷ್ಟವಾದಂತಹ ಊರು, ಏನೋ ತ್ರಾಸ್ಕೊಂಡಿಲ್ಲ ಎಲೆಕ್ಷನ್ ಟೈಮಲ್ಲಿ ಅಂತ ಊರು. ಸೊ ಹಂಗಾಗಿ ನನಗೆ ಮೊದಲು ನನಗೆ ಇಷ್ಟ ಆಗ್ತದೆ ಒಂದು. ಇನ್ನೊಂದು, ಈ ಜಿಲ್ಲೆ ನನಗೆ ಬಹಳ ಇಷ್ಟ ಆಗ್ತದೆ. ಕಾರಣ ಇಷ್ಟನೇ, ಬಹುತೇಕ ಜಿಲ್ಲೆಗಳಲ್ಲಿ ನಾನು ಕೆಲಸ ಮಾಡಿ ಬಂದಿದ್ದೇನೆ. ಈ ಜಿಲ್ಲೆಯಲ್ಲಿ ಅಷ್ಟೇ ನಾನು ಕೆಲಸ ಮಾಡಿರಲಿಲ್ಲ. ಸುಮಾರು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ನಾನು ವರ್ಗಾವಣೆಗೆ ಇಲ್ಲಿಗೆ ಕೇಳ್ತೀನಿ ಸರ್ ಇಲ್ಲಿಗೆ. ಬಟ್ ಅಲ್ಲಿ ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿಲಿದ್ದಂಥ ರೈತರು ಸ್ಟ್ರೈಕ್ ಮಾಡಿ ನನ್ನ ವರ್ಗಾವಣೆ ಪತ್ರವನ್ನ ಕ್ಯಾನ್ಸಲ್ ಮಾಡ್ಕೊಳ್ತಾರೆ. ಕೊನೆಗೆ ಎರಡು ವರ್ಷ ಅಲ್ಲೇ ಕೆಲಸ ಮಾಡ್ತೀನಿ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ಮತ್ತೆ ರಿಕ್ವೆಸ್ಟ್ ಮಾಡ್ಕೋತೀನಿ, ವರ್ಗಾವಣೆ ಆರ್ಡರ್ ಬರ್ತದೆ. ಆದ್ರೆ ಯಾರ ರೈತರಿಗೂ ಯಾರಿಗೂ ಹೇಳೋದಿಲ್ಲ, ಕದ್ದು ಮುಚ್ಚು ಒಂದೇ ದಿನದಲ್ಲಿ ಇಲ್ಲಿಗೆ ಓಡ್ ಬರ್ತೀನಿ, ಬಂದು ಜಾಯ್ನ್ ಆಗ್ತೀನಿ. ಆಮೇಲೆ ನಾವು ಮಾಹಿತಿನೀಗ ನಮ್ಮ ರೈತ ಬಂದ್ರೆ ಕೊಡ್ತೀನಿ. ಅಂದ್ರೆ ಈ ಜಿಲ್ಲೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ನನಗೆ ಬಹಳ ಇಷ್ಟ. ಯಾಕಂದ್ರೆ ಇಲ್ಲಿ ಶ್ರಮಜೀವಿಗಳು ಒಂದು. ಇನ್ನೊಂದು ಮುಖ್ಯವಾಗಿ ದೇಶದಲ್ಲಿ ಅತಿ ಹೆಚ್ಚು ಸಾಮರ್ಥ್ಯ, ಕೃಷಿಯಲ್ಲಿ ಅತಿ ಹೆಚ್ಚು ಸಾಧನೆ ಮಾಡಲಿಕ್ಕೆ ಅವಕಾಶ ಇರತಕ್ಕಂತಹ ಜಿಲ್ಲೆ ಅಂತಂತಂದ್ರೆ ಅದು ಬಿಜಾಪುರ ಜಿಲ್ಲೆ. ತುಂಬಾ ಜನ ನಾನು ಬಹಳಷ್ಟು ಕಾರ್ಯಕ್ರಮಕ್ಕೆ ಹೋದಾಗ ಅಥವಾ ರೈತರು ನನ್ನ ಕಚೇರಿಗೆ ಬರ್ತಾರೆ, ಸುಮ್ಮನೆ ಬೈತಾ ಇರ್ತಾರೆ, ಏ ಇಂಡಿ ಸರಿಲ್ಲ ಸರ್, ಇಂಡಿ ಬಿಸಿಲು ಸರಿಲ್ರಿ, ಬಿಜಾಪುರ ಮಂದಿ ಸರಿಲ್ಲ, ಇಲ್ಲಿ ಒಟ್ಟು ನೆಗೆಟಿವ್ ಥಾಟ್ಸ್ ಎಲ್ಲರ ಹತ್ರನ. ಬಟ್ ನನಗನ್ನಿಸ್ತು ಕರ್ನಾಟಕದಲ್ಲಿ ನಾನು ಮೂರು ಜಿಲ್ಲೆನ ಇಷ್ಟಪಡ್ತೀನಿ. ಒಂದು ಚಾಮರಾಜನಗರ ಜಿಲ್ಲೆ, ತುಮಕೂರು ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆ. ಈ ಮೂರು ಜಿಲ್ಲೆಯಲ್ಲಿ ಬಿಜಾಪುರ ಬೆಸ್ಟ್. ಯಾಕಂದ್ರೆ ತುಮಕೂರಲ್ಲಿ ಕ್ಲೈಮೇಟ್ ಚೆನ್ನಾಗಿದೆ, ಬಟ್ ಮಣ್ಣು ಅಷ್ಟು ಸರಿ ಇಲ್ಲ. ಇದರಲ್ಲಿ ಚಾಮರಾಜನಗರದಲ್ಲಿ ಎಲ್ಲ ಚೆನ್ನಾಗಿದೆ, ಮಳೆ ಕಡಿಮೆ. ಬಟ್ ಇಲ್ಲಿ ಸಾಧಾರಣ ಮಳೆ ಇದ್ರೂ ಕೂಡ ಮಣ್ಣು ಚೆನ್ನಾಗಿದೆ, ಕ್ಲೈಮೇಟ್ ಚೆನ್ನಾಗಿದೆ, ಬಿಸಿಲು ಚೆನ್ನಾಗಿದೆ. ಇಲ್ಲಿ ದೇಶದ ಜಗತ್ತಿನ ಎಲ್ಲಾ ಬೆಳೆಯನ್ನು ಬೆಳಿಲಿಕ್ಕೆ ಅವಕಾಶ ಇದೆ. ಎಲ್ಲಾ ಬೆಳೆಯಲ್ಲೂ ಜಗತ್ತಿನ ಅತ್ಯುತ್ತಮ ಗುಣಮಟ್ಟದ ಉತ್ಪನ್ನ ತೆಗಿಲಿಕ್ಕೆ ಇಲ್ಲಿ ಅವಕಾಶಗಳಿದೆ. ಜೊತೆಗೆ ಇಲ್ಲಿ ಪರಿಸರ ಚೆನ್ನಾಗಿದೆ, ನಿಸರ್ಗ ಚೆನ್ನಾಗಿದೆ, ಮತ್ತು ತಾವು ಶ್ರಮಜೀವಿಗಳಿದೆ. ಮತ್ತೆ ಇನ್ನೇನು ಸಮಸ್ಯೆ ಇಲ್ಲಿ? ನಾನು ಅಂದುಕೊಂಡಾಗೆ ಇಲ್ಲಿ ರೈತರನ್ನ ಒಳ್ಳೆ ದಾರಿಯಲ್ಲಿ ತರಲಿಕ್ಕೆ ಮಾರ್ಗದರ್ಶಕರ ಕೊರತೆ. ನೀವು ಬಹಳ ಶ್ರಮ ಪಟ್ಟು ಮಾಡ್ತೀರಿ, ಅತಿ ಹೆಚ್ಚು ಇಳುವರಿ ತಗೋತೀರಿ, ಎಲ್ಲ ಖರ್ಚು ಮಾಡಿ ಬಿಸಾಕ್ಬಿಡ್ತೀರಿ, ಕೊನೆಗೆ ಏನೂ ಸಿಗೋದಿಲ್ಲ. ನೀವು ನಂಬ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ನಾವು ಬಂದ ಒಂದು ಎರಡೇ ವರ್ಷಕ್ಕೆ ನಮ್ಮ ನಿಂಬೆ ಬಗ್ಗೆ ಗುರುಗಳ ಹತ್ರ ಮಾತಾಡ್ತೇವೆ.
ನಮಗ್ ಗೊತ್ತಿರೋದಷ್ಟೇನೆ, ನಿಂಬೆ ಗಿಡ ನೆಡೋದು, ನಿಂಬೆ ಹಣ್ಣು ಬಿಟ್ಮೇಲೆ ಹರ್ಕೊಂಡು ಒಂದ್ ಎರಡು ಚೀಲ ನೀವು ಬೈಕಲ್ಲಿ ತಗೊಂಡು ಹಾಕೋದಷ್ಟೇ ಗೊತ್ತು. ನಾವು ಯಾರು ಚಿಂತನೆ ಮಾಡಲ್ಲ, ನಿಂಬೆಯಲ್ಲಿ ಎಷ್ಟು ಇಳುವರಿಯನ್ನ ತೆಗೆಯಬಹುದು, ಕಬ್ಬಲ್ಲಿ ಎಷ್ಟು ಇಳುವರಿಯನ್ನ ತೆಗಿಬಹುದು, ತೊಗರಿಯಲ್ಲಿ ಎಷ್ಟು ತೆಗಿ, ಇದ್ರ ಬಗ್ಗೆ ನಾವು ಚಿಂತನೆ ಮಾಡಿಲ್ಲ. ನಾವು ಬಂದಾಗಿಂದ ಕೆಲವು ಗ್ರಾಮಗಳನ್ನ ಆಯ್ಕೆ ಮಾಡಿಕೊಂಡು ಅದರಲ್ಲೂ ಸಾವಯವನ್ನೇ ನಾವು ಮಾಡ್ಲಿಕ್ಕೆ ಹೊರಟಿದ್ದೀವಿ. ನೀವು ನಂತರ ಬಿಡ್ತಾರೆ ಗೊತ್ತಿಲ್ಲ, ನಂಬಿಲ್ಲ ಅಂದ್ರೂ ಕಾರ್ಯಕ್ರಮ ಮುಗಿದ ಮೇಲೆ ಇವತ್ತೇ ಹೋಗಿ ಆ ಗ್ರಾಮಕ್ಕೆ ಸಾಲೋಟಿಗೆ ಗ್ರಾಮವನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ ಹಲವಾರು ತಂತ್ರಗಳನ್ನ ಪರಿಚಯ ಮಾಡಿಸಿ, ನೀವು ನಂತರ ಬಿಡ್ತಾರೆ ಗೊತ್ತಿಲ್ಲ, ನಾವು ಇಲ್ಲಿ ತನಕ ಹೊಂದ್ಕೊಂಡಿದ್ದು ಮಲೆನಾಡಲ್ಲಿ ಕೊಡಗಿನಲ್ಲಿ ಅತಿ ಹೆಚ್ಚು ಹಣ ಮಾಡ್ಲಿಕ್ಕೆ ಒಂದ್ ಎಕರೆಗೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಆದಾಯ ಮಾಡ್ಲಿಕ್ಕೆ ಅವಕಾಶ ಇರೋದು ಆ ಜಿಲ್ಲೆಗಳಿಂದ ಹೊಂದ್ಕೊಂಡಿದ್ದೀವಿ. ನೀವು ನಂಬ್ತಿದ್ರೆ ಗೊತ್ತಿಲ್ಲ, ನಂಬಿಲ್ಲ ಅಂದ್ರೆ ಇವಾಗ ಹೋಗಿ ನಿಂಬೆ ತೋಟದಲ್ಲಿ ನಿಂಬೆ ಗಿಡದಲ್ಲಿ ಒಂದು ನಲವತ್ತು ಗಿಡದಿಂದ ಸದ್ಯಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಗಿಡ ಇನ್ಕಮ್ ತೆಗಿದ್ದಾರೆ. ಒಂದು ಎಕರೆಯಲ್ಲಿ ಒಂದು ನಲವತ್ತು ಗಿಡದಿಂದ ಹನ್ನೆರಡು ಲಕ್ಷ, ಇನ್ನೂ ಎಂಟು ಲಕ್ಷ ರೂಪಾಯಿ ಮಾಲು ಗಿಡದಲ್ಲಿ ಐತ್ರಿ. ಒಟ್ಟು ಎಷ್ಟೈತ್ರಿ? ಇಪ್ಪತ್ತು ಲಕ್ಷ ಒಂದು ನಲವತ್ತು ಗಿಡದಿಂದ. ಇದು ಒಬ್ಬ ರೈತರಲ್ಲ, ತುಂಬಾ ನಿಂಬೆ ಬೆಳ್ತಕ್ಕಂಥ ರೈತರು ಸಾಲೋಟಿ ಗ್ರಾಮದಲ್ಲಿ ನಾವು ಸಾಧನೆ ಮಾಡಿ ತೋರ್ಸ್ಕೊಂಡಿದ್ವಿ. ಈಗಲೂ ಕೂಡ ಆ ಹಣ್ಣು ಇನ್ನೊಂದು ಗಿಡದಲ್ಲಿ ಐತೆ, ಬೇಕಾದ್ರು ನೋಡ್ಬಾರ್ದು. ಅಂದ್ರೆ ಅಷ್ಟು ಸಾಮರ್ಥ್ಯ ಒಂದು ಎಕರೆಯಲ್ಲಿ ಇದೆ. ಒಂದು ಎಕರೆಯಲ್ಲಿ ಮೂರ್ನೂರು ಗಿಡ ಕೂರಿಸ್ಬೋದ್ರಿ, ಮೂರ್ನೂರು ಡಾಗ್ ಒಂದ್ ಎಕರೆಗೆ ತೆಗಿಬೋದು. ಅಷ್ಟೇ ಅಲ್ಲ, ಇಳುವರಿ ಒಂದೇ ಅಷ್ಟೇ ಅಲ್ಲ, ಕೃಷಿ ವಿಜ್ಞಾನ ಕೇಂದ್ರದಿಂದ ನಿಂಬೆ ಹಣ್ಣಿನಿಂದ ಸುಮಾರು ಎಂಟು ಉತ್ಪನ್ನಗಳನ್ನ ಎಂಟು ಉತ್ಪನ್ನಗಳನ್ನ ಉಪ್ಪಿನಕಾಯಿಂದ ಹಿಡಿದು ಪೌಡ್ರು ತನಕನು, ಚಹಾ ಪುಡಿ ತನಕ ಕೂಡ ನಾವು ಲೈಸೆನ್ಸ್ ಕೊಡಿಸಿದೀವಿ, ಅದಕ್ಕೆ ಬ್ರಾಂಡ್ ಮಾಡ್ತಿದ್ವಿ, ರೈತರ ಮುಖಾಂತರ ಪ್ರಮೋಟ್ ಮಾಡಿ. ಇಲ್ಲೂ ಕೂಡ ಭಾರತಿ ಚೌಕರ್ ಅಂತಾರೆ, ಅವರು ಕೂಡ ಲೈಸೆನ್ಸ್ ಕೊಡಿಸಿದೀವಿ. ಇದೇ ಊರಲ್ಲಿ, ನಿಮ್ಮ ಊರಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ವತಿಯಿಂದ ಬಹುಶಃ ನಿಮ್ಗೆ ಕೇಳುವುದಿಲ್ಲ, ರೊಟ್ಟಿಯಲ್ಲಿ ಏನಾದ್ರು ಬ್ರ್ಯಾಂಡ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ ಅಂತ ಹೇಳಿ. ಜೋಳದ ರೊಟ್ಟಿಯು ಕೂಡ ಇಲ್ಲಿ ಶೋಭಾ ಅಂತ ಹೇಳಿ ನಿಮ್ಮ ಮಾತಾಡ್ದವ್ರನ್ನೇ ರೊಟ್ಟಿಯು ಕೂಡ ಐದೈದು ರೊಟ್ಟಿ ಸೇರಿಸಿ ಪ್ಯಾಕ್ ಮಾಡಿ ಅದಕ್ಕೂ ಕೂಡ ಲೈಸೆನ್ಸ್ ಮಾಡಿ ಭವಾನಿ ರೊಟ್ಟಿ ಅಂತೇಳಿ ಬ್ರ್ಯಾಂಡ್ ಮಾಡಿಸಿದೀವಿ. ಅಂದ್ರೆ ಕೃಷಿಯಲ್ಲಿ ಇವತ್ತಿನ ದಿನ ನಾವು ಲಾಭ ಇಲ್ಲ, ನಷ್ಟನೇ ಜಾಸ್ತಿ, ಇದರಲ್ಲಿ ಉಳಿಗಾಲ ಅನ್ನೋ ಸ್ಥಿತಿಯಲ್ಲಿ ಇದ್ದಾಗ ಕೃಷಿಯಲ್ಲಿ ಮೌಲ್ಯವರ್ಧನೆ ಕ್ರಾಂತಿ, ಮಾರುಕಟ್ಟೆ ಕ್ರಾಂತಿಯ ಮುಖಾಂತರವಾಗಿ ಕೃಷಿಯನ್ನ ನಾವು ಲಾಭದಾಯಕ ಉದ್ದಿಮೆಯಾಗಿ ಇರ್ಲಿಕ್ಕೆ ಅವಕಾಶಗಳಿದೆ. ಇವತ್ತಿನ ದಿನ ನಾನು ಇಲ್ಲಿ ಹಿಂಗೆ ಬಂದು ನಿಂತೀನಿ ಅಂತಂದ್ರೆ ನಾನೇನ್ ದೊಡ್ಡ ಆಫೀಸರ್ ಮಗ ಅಲ್ಲ, ನಾನು ಕೂಡ ರೈತರ ಕುಟುಂಬದಲ್ಲಿ ಬಂದಂತವನು. ಆ ಕೃಷಿಯಿಂದನೇ ಇವತ್ತು ನಮ್ಮ ತಂದೆ ಮೂರು ಮಕ್ಕಳು ಕೂಡ ಕ್ಲಾಸ್ ಒನ್ ಆಫೀಸರ್, ಇದೇ ಕೃಷಿಯಿಂದ.
ಅಂದ್ರೆ ಕೃಷಿಯಲ್ಲಿ ಲಾಭ ಲಿಮಿಟ್ ಇಲ್ಲ, ಸ್ಕೈ is limit. ನಿಮ್ಗೆ ಆಕಾಶ ಎಷ್ಟು ಬೇಕಾದ್ರೂ ಮಾಡ್ಲಿಕ್ಕೆ ಅವಕಾಶ ಇದೆ. ಏನ್ ಬೇಕು? ಶ್ರಮ ಬೇಕು, ಬಗ್ದಿ ಬೇಕು, ಸ್ವಲ್ಪ ಐಡಿಯಾ ಯೂಸ್ ಮಾಡ್ಬೇಕ್ರಿ. ಅಂದ್ರೆ ಸ್ಮಾರ್ಟ್ ಅಗ್ರಿಕಲ್ಚರ್ ಮಾಡಿದ್ರೆ ಇಲ್ಲೂ ಕೂಡ ಹಣ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ನಾನು ಈ ಜಿಲ್ಲೆ ಬಂದಾಗ ಬಂದ್ ನಾನು ನೋಡಿದ್ದು ಮೊದಲನೇದಾಗಿ ರಾಸಾಯನಿಕಗಳನ್ನ ಅತಿಯಾಗಿ ಬಳಕೆ ಮಾಡತಕ್ಕಂತಹದ್ದು. ದ್ರಾಕ್ಷಿಯಲ್ಲಿ ಒಂದೊಂದು ಎಕರೆಗೆ ಚಳಿಗಾಲದ ಆ ಪ್ರೂನಿಂಗ್ ಮಾಡಿದ್ಮೇಲೆ ಒಂದೊಂದು ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಬರೀ ಔಷಧಿಗೆನೆ. ನಾನು ಹೇಳ್ತೀನಿ, ದಾಳಿಂಬ್ರೆಯಲ್ಲಿ, ದ್ರಾಕ್ಷಿಯಲ್ಲಿ, ಇವನ್ ಯಾವುದೇ ಬೆಳೆಯಾಗಲಿ ಸಾವಯವ ಕೃಷಿ ಮುಖಾಂತರವಾಗಿ ಯಾವುದೇ ರಾಸಾಯನಿಕಗಳನ್ನ ಬಳಸದೇನೆ ಕೃಷಿ ಮಾಡಲಿಕ್ಕೆ ಅವಕಾಶಗಳಿದೆ. ನಾನು ಪ್ರತಿಯೊಂದು ಕೂಡ ಚಾರ್ಟ್ ಇದೆ. ಕಬ್ಬಿನಲ್ಲಿ ಸಾವಯವ ಕೃಷಿ ಮುಖಾಂತರವಾಗಿ ನೂರು ಟನ್ ಇಳುವರಿ ತಗಲಿಕ್ಕೆ, ಸಮಗ್ರ ಪೋಷಕಾಂಶ ಮುಖಾಂತರವಾಗಿ ಒಂದೂರ ಐವತ್ತು ಟನ್ ಇಳುವರಿ ತಗಲಿಕ್ಕೆ ಚಾರ್ಟ್ ಇದೆ. ಅದು ಎಲ್ಲವೂ ಕೂಡ ಸಾವಯವ. ಇವತ್ತು ನಿಮ್ಮಲ್ಲಿ ಎರಡು ಆಕಳಿದ್ರೆ ಹತ್ತು ಎಕರೆ ಹೊಲ ಮೇಂಟೈನ್ ಮಾಡ್ಬೋದು. ಎರಡು ಎಕರೆ ಹೊಲ ಇತ್ತು ಅಂತಂದ್ರೆ, ಅಲ್ಲಿ ಎರಡು ಎರಡು ಆಕಳಿತ್ತು ಅಂತಂದ್ರೆ ಎರಡು ಹತ್ತು ಎಕರೆ ಹೊಲ ಮೇಂಟೈನ್ ಮಾಡ್ಬೋದು. ಇವತ್ತಿನ ದಿನ ಏನಾಗ್ತಿದೆ ಅಂತಂದ್ರೆ ಹೆಚ್ಚೆಚ್ಚು ರಾಸಾಯನಿಕ ಗೊಬ್ಬರಗಳು, ಹೆಚ್ಚೆಚ್ಚು ಸಾವಯವ ಆ ಗೊಬ್ಬರಗಳನ್ನ ಬಳಸದೆ ನಾವು ಮಾಡ್ತಕ್ಕಂಥದ್ದು ಮೊದಲನೇ ತಪ್ಪು. ಎರಡನೇದು, ನಮ್ಮ ಕೃಷಿ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ನಾನು ಈ ಕೃಷಿ ನಂಬಿದ್ರೆ ನಾನು ಜೀವನ ಸಾಗಿಸ್ಬೋದು, ಆದಾಯ ಮಾಡ್ಬೇಕು ಅಂತ ಮೊದಲೇ ನಮ್ಗೆ ನಂಬಿಕೆ ನಂಬಿಕೆ ಇಲ್ಲ. ಎರಡನೇದು, ನಮ್ಮಲ್ಲಿ ಯಾರು ಹೇಳಲಿಕ್ ಬಂದ್ರೆ, ತಿಳುವಳಿಕೆ ಕೊಡ್ಲಿಕ್ಕೆ ಬಂದ್ರೆ ಕೇಳುವ ತಾಳ್ಮೆನೂ ಕೂಡ ನಮ್ಮಲ್ಲಿ ರೈತರಲ್ಲಿ ಇಲ್ಲ. ಈಗ ನಮ್ಮಲ್ಲಿ ಎಷ್ಟೋ ಸಲ ಕಾರ್ಯಕ್ರಮ ಮಾಡ್ತೀವಿ, ಆಗಲೇ ಹೇಳ್ತಿದ್ರು ಇದು ರೈತರ ಕಾರ್ಯಕ್ರಮ, ಇಷ್ಟೇ ಜನನ. ರೈತರು ಹೆಚ್ಚು ಹೆಚ್ಚು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿಯನ್ನ ತಗೊಳ್ತಕ್ಕಂತಹದ್ದು. ಸಾವಯವ ಕೃಷಿ, ನೈಸರ್ಗಿಕ ಕೃಷಿ. ನಾನು ಕೃಷಿಯನ್ನ ಅತಿಯಾಗಿ ನಂಬಿದ ವ್ಯಕ್ತಿ, ಜಗತ್ತಲ್ಲಿ ನಂಬಿದ ವ್ಯಕ್ತಿ ಅಂತಂದ್ರೆ ನಾನು. ಯಾಕಂದ್ರೆ ಅದರಲ್ಲೇ ಬೆಳೆದು ಬಂದಂತವನು ನಾನು. ಇವತ್ತು ನಮ್ಮ ಮನೆಯಲ್ಲಿ ಎಂಬತ್ತೈದು ಟನ್ ಕಬ್ಬು ತೆಗಿತೀವಿ, ಯಾವುದೇ ರಾಸಾಯನಿಕ ಗೊಬ್ಬರವನ್ನ ಬಳಸದೇನೆ. ನಾಲ್ಕುನೂರು ಕ್ವಿಂಟಲ್ ಭತ್ತ ಬೆಳಿತೀವಿ. ಇಲ್ಲಿ ತನಕನೂ ಕೂಡ ನಾವು ಒಂದು ಔಷಧಿ ಆಗ್ಲಿ, ಒಂದು ಕೆಜಿ ಗೊಬ್ಬರ ಆಗ್ಲಿ, ಒಂದು ಕೆಜಿ ಬೀಜ ಬಳಸಿಲ್ಲ ನಾವು. ನಮ್ದೇ ಸ್ವಂತ ಬೀಜ, ನಮ್ದೇ ಸ್ವಂತ ಗೊಬ್ಬರ, ನಮ್ದೇ ಜನ, ಇಪ್ಪತ್ತೈದು ಜನ ಜಾಯಿಂಟ್ ಫ್ಯಾಮಿಲಿ ನಮ್ದು. ಇನ್ನೂ ಕೂಡ ಕೂಡಿ ಬೆಳಿತಿದ್ವಿ. ಇಲ್ಲೂ ಕೂಡ ನಾವು ಯಾರನ್ನೇ ಜನ ಆಳ್ ತಗೊಂಡು ಕೆಲಸ ಮಾಡಲ್ಲ, ನಮ್ಮ ಹೊಲ ಕೆಲಸ ನಾವು ಮಾಡ್ಕೋತೀವಿ.
ಇದು ಬೇಕಿರ್ತಕ್ಕಂಥದ್ದು. ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಪ್ರತಿಯೊಬ್ಬ ಸದಸ್ಯರು ನಾನು ಈ ದಿನ ಐನೂರು ರೂಪಾಯಿ ದುಡಿಬೇಕು ಅನ್ನೋದು ಟಾರ್ಗೆಟ್ ಇಟ್ಕೊಳ್ಬೇಕು. ಪ್ರತಿಯೊಬ್ಬ ಸದಸ್ಯರು ದುಡಿಬೇಕು, ಒಬ್ಬ ಖರ್ಚು ಮಾಡಬೇಕು. ನಮ್ಮಲ್ಲಿ ಏನಾಯ್ತಂದ್ರೆ, ಇವನು ಹುಟ್ಟಿಸ್ದ, ಇವನು ಕಟ್ಕೊಂಡ, ನೀವು ಸಾಕು, ನಮ್ಗೆ ಯಾರಿಗೂ ದುಡಿಬೇಕು ಅನ್ನೋದಿಲ್ಲ, ಒಬ್ಬ ಖರ್ಚು ಮಾಡ್ಬೇಕು. ನಮ್ ತಂದೆ ಈಗಲೂ ಕೂಡ ನಮ್ದೆಲ್ಲ ಸಂಬಳವನ್ನು ನಮ್ ತಂದೆ ಕೊಡ್ತೀವ್ರಿ, ನಮ್ ತಂದೆನೇ ಖರ್ಚು ಮಾಡೋದು, ಇಡೀ ಫ್ಯಾಮಿಲಿ ಖರ್ಚೆಲ್ಲ ನಮ್ ತಂದೆ ನೋಡ್ಕೊಳ್ಳೋದು. ಯಾಕಂದ್ರೆ ಹಣದ ಮಹತ್ವ ನನಗೂ ಗೊತ್ತೈತೆ, ಅವ್ರಿಗೂ ಗೊತ್ತೈತೆ. ಬಟ್ ಇವತ್ತೇನ್ ಮಾಡ್ತೀವಿ, ಒಬ್ಬರು ದುಡಿದು ಯಾರು ನೋಡ್ರಿ, ಎಲ್ಲ ಮ್ಯಾಕ್ಸಿಮಮ್ ವಯಸ್ಸಾದ್ರೆ ಬಂದಿರಿ, ನೀವು ದುಡಿತೀರಿ, ಎಲ್ಲರಿಗೂ ಪ್ಯಾಕೆಟ್ ಮನಿ ಕೊಡ್ತೀರಿ. ಆದ್ರೆ ಅದು ಹೋಗ್ಬೇಕು. ಇವತ್ತಿನ ದಿನ ನಮ್ಮಲ್ಲಿ ಯುವಕರು ಕೇವಲ ಹತ್ತು ಸಾವಿರ ರೂಪಾಯಿ ಸಂಬಳಕ್ಕಾಗಿ ಬೆಂಗಳೂರಿಗೋ ಮೈಸೂರಿಗೋ ಮುಂಬೈಗೋ ಹೋಗ್ತೀರಿ. ಅಲ್ಲಿ ಲೋಟ ತೊಳಿತಾರೋ ಕಸ ಹೊಡಿತಾರೋ ಗೊತ್ತಿಲ್ಲ. ಬಟ್ ನಾನ್ ಕೊಡ್ತೀನಿ, ಒಂದೇ ದಿನದಲ್ಲಿ ಹತ್ತು ಸಾವಿರ ರೂಪಾಯಿ ಸಂಪನ್ನ ಮಾಡೋ ಉದ್ಯಮನ ಕೊಡ್ತೀನಿ, ಅದು ಮಾಡಿ ತೋರಿಸಿದೀನಿ ಈ ಜಿಲ್ಲೆಯಲ್ಲಿ. ಒಂದು ದಿನಕ್ಕೆ ಹತ್ತು ಸಾವಿರ ರೂಪಾಯಿ ದುಡಿಬೋದು. ಐವತ್ತು ಕೆಜಿ ಉಪ್ಪಿನಕಾಯಿ ಮಾಡಿದ್ರೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಇನ್ಕಮ್ ಬರ್ತದ್ರಿ ಒಂದ್ ದಿನಕ್ಕೆ. ಒಂದು ಕುರಿ ಸಾಕಿದ್ರೆ ನಿಮ್ಗೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ, ನೂರ ಇಪ್ಪತ್ತೈದು ಕೆಜಿ ತೂಕ ಬರ್ತಕ್ಕಂಥ ಕುರಿ ಮೇಕೆಗಳಿದೆ. ಬಟ್ ನಾವ್ ಎಲ್ಲಿದ್ದೀವಿ? ಜ್ಯೂಸ್ ನೀವು ನಂಬ್ತೀರಿ ಬಿಡ್ತೀರಿ, ಇಂಡಿ ಭಾಗದಲ್ಲಿ ಅತಿ ಹೆಚ್ಚು ನಿಂಬೆ ಬೆಳೀತಕ್ಕಂಥ ಪ್ರದೇಶ, ಅತಿ ಹೆಚ್ಚು ಬೇಡಿಕೆ ಪ್ರದೇಶ. ಬಟ್ ನಿಮ್ದು ನಿಂಬೆ ತಗೊಂಡು ಏನು ನಿಂಬೆನೇ ಬೆಳೆಂತ ಜಾಗದಲ್ಲಿ ಎರಡೆರಡು ಕೋಟಿ ಇನ್ಕಮ್ ಮಾಡ್ತಾರೆ. ನಿಮ್ ನಿಂಬೆ ತಗೊಂಡು ಬರೀ ಜ್ಯೂಸ್ ಮಾಡಿ ಅದನ್ನು ಕೂಡ ನಾವು ಪ್ರಮೋಟ್ ಮಾಡಿದೀವಿ. ನಿನ್ನೆ ಅಷ್ಟೇನೆ ಸರ್, ಜ್ಯೂಸ್ ಮತ್ತೆ ಸ್ಕ್ವಾಶ್ ಮಾಡ್ಲಿಕ್ಕೆ ನಿನ್ನೆ ರೈತರಿಗೆ ಪ್ರಮೋಟ್ ಮಾಡಿದ್ವಿ, ಅದನ್ನು ಕೂಡ ನಾವು ಬ್ರಾಂಡ್ ಮಾಡ್ತೀವಿ ಸರ್. ಇಡೀ ಜಗತ್ತಿನಲ್ಲಿ ಏಳ್ನೂರ ಮೂವತ್ತೊಂದು ಕೃಷಿ ವಿಜ್ಞಾನ ಕೇಂದ್ರ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೆಲಸ ಮಾಡ್ತದೆ. ಇವತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಏನ್ ಕೆಲಸ ಮಾಡಿದ್ರೆ, ರೈತರು ಉತ್ಪಾದನೆ ಮಾಡಿದ ಪ್ರತಿಯೊಂದು ಪ್ರಾಡಕ್ಟ್ ಉತ್ಪನ್ನ ಉತ್ಪನ್ನವನ್ನ ಆನ್ಲೈನ್ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಇಡೀ ನಮ್ಮ ಏಳ್ನೂರ ಮೂವತ್ತೊಂದು ಕೆವಿಕೆ ಅಮೆಜಾನ್ ಜೊತೆ ಟೈಅಪ್ ಮಾಡ್ಕೊಂಡು ಈ ನಿನ್ನೆ ಅಷ್ಟೇ ಲಾಂಚ್ ಮಾಡಿದೀವಿ. ರೈತರು ಬೆಳೆದಂತಹ ಎಲ್ಲ ಉತ್ಪನ್ನಗಳು ಇಡೀ ಭಾರತ ದೇಶದಲ್ಲಿ ಒಂದೇ ಬ್ರ್ಯಾಂಡ್ ಇರಬೇಕು, ಕಿಸಾನ್ ಸಮೃದ್ಧಿ ಅಂತೇಳಿ ಒಂದೇ ಒಂದು ಬ್ರಾಂಡ್ ಮಾಡಿದ್ವಿ. ಆ ಬ್ರಾಂಡ್ ಮುಖಾಂತರನೇ ಇಡೀ ಭಾರತ ದೇಶದ ಎಲ್ಲ ರೈತರ ಉತ್ಪನ್ನಗಳು ಒಂದೇ ವೇದಿಕೆಯಲ್ಲಿ ಮಾರುಕಟ್ಟೆ ಆಗಬೇಕು. ಕೃಷಿ ವಿಜ್ಞಾನ ಕೇಂದ್ರದ ಮುಖಾಂತರನೇ ಹಣ ಸಂದಾಯ ಆಗುವಂತೆ ನಾವು ವ್ಯವಸ್ಥೆನ ನಿನ್ನೆ ಅಷ್ಟೇನಲ್ಲ ಆ ಪ್ರಾಜೆಕ್ಟ್ನಿಗ ಲಾಂಚ್ ಮಾಡಿದ್ವಿ. ಇದು ರೈತರಿಗೋಸ್ಕರವಾಗಿ ಮಾಡಿದಂತಹ ಕೃಷಿ ವಿಜ್ಞಾನ ಕೇಂದ್ರದ ಒಂದು ಸಾಧನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪಾತ್ರವೇನು? ನೀವು ಯಾರು ಇಷ್ಟು ಜನ ಬಂದ್ರೆ ನೀವು ಯಾರು ಬರ್ರಿ ಸರ್, ನಾವು ಇಂಥ ಉತ್ಪನ್ನಗಳನ್ನ ನಿಂಬೆ ಇರ್ಬೋದು, ದಾಳಿಂಬೆ ಇರ್ಬೋದು, ಸಪೋಟ ಇರ್ಬೋದು, ಕಬ್ಬು ನಮ್ಮಲ್ಲಿ ನಿಮ್ತ್ರ ಬಿಡ್ತಾರೆ ಗೊತ್ತಿಲ್ಲ, ಜೋನಿ ಬೆಲ್ಲ ಸಿರ್ಸಿಲಿ, ಬಟ್ ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಜೋನಿ ಬೆಲ್ಲ ಮಾಡಿಸಿದೀವಿ, ಬ್ರ್ಯಾಂಡ್ ಮಾಡಿಸಿದೀವಿ, ಅದಕ್ಕೆ ಲೈಸೆನ್ಸ್ ಕೊಡಿಸಿದೀವಿ.
ಕೃಷಿ ಮೇಳಕ್ಕೆ ಬರ್ತೈತೆ ಅದು ಪ್ರಾಡಕ್ಟ್ ಬೇಕಾದ್ರೆ ನೋಡ್ರಿ ಬೇಕಾದ್ರೆ. ಅಂದ್ರೆ ಎಲ್ಲಾ ಉತ್ಪನ್ನಗಳು ಒಂದೇ ವೇದಿಕೆಯಲ್ಲಿ ಮಾಡ್ಬೇಕು ಅಂತೇಳಿ ನಾವು ಆನ್ಲೈನ್ ಪ್ಲಾಟ್ಫಾರ್ಮ್ ಮಾಡ್ಕೊಂಡಿದ್ವಿ. ದಯವಿಟ್ಟು ರೈತರು ಅದನ್ನ ಉಪಯೋಗಿಸ್ಕೊಳ್ಳಿ. ನೀವು ಬನ್ನಿ ಸರ್, ನಾ ಇಂಥ ಪ್ರಾಡಕ್ಟ್ ಮೇಲೆ ನನಗೆ ಆಸಕ್ತಿ ಇದೆ, ನಾವು ಟ್ರೈನಿಂಗ್ ಕೊಡ್ತೀವಿ. ಸರ್ ನಮ್ಗೆ ಲೈಸೆನ್ಸ್ ಬೇಕು, ನಾವು ಲೈಸೆನ್ಸ್ ಕೊಡ್ತೀವಿ. ಸರ್ ನಮ್ಗೆ ಮಾರುಕಟ್ಟೆ ವ್ಯವಸ್ಥೆ ಮಾಡ್ಕೊಡೋ, ಅದನ್ನ ನಾವು ಮಾಡ್ಕೊಡ್ತೇವೆ. ಅಂದ್ರೆ ಎಲ್ಲ ನೀವು ಮಾಡ್ಕೊಡಲ್ಲ, ಲಿಂಕ್ ಮತ್ತೆ ಪ್ರಾರಂಭವನ್ನ ನಾವು ಮಾಡ್ಕೊಡ್ತೀವಿ, ಮುಂದುವರ್ಸೋ ಕೆಲಸ ನಿಮ್ದು. ಬೆಳೆಗಳಿಗೆ ಬೇಕಾದಂತಹ ಯಾವುದೇ ಮಾಹಿತಿ ಇರ್ಬೋದು. ಕೃಷಿ ವಿಜ್ಞಾನ ಕೇಂದ್ರದ ವಿಶೇಷತೆ ಏನಪ್ಪ ಅಂದ್ರೆ ಒಂದೇ ಕಚೇರಿಯಲ್ಲಿ ಸುಮಾರು ಏಳು ವಿಜ್ಞಾನಿಗಳು ಕಚೇರಿ ಕೆಲಸ ಮಾಡ್ತಾರೆ. ರೋಗ ತಜ್ಞರು, ಕೀಟ ತಜ್ಞರು, ಬೆಳೆ ತಜ್ಞರು, ತೋಟಗಾರಿಕಾ ತಜ್ಞರು, ಮಣ್ಣು ವಿಜ್ಞಾನಿ, ಮಹಿಳೆಯರಿಗೋಸ್ಕರ ಮಹಿಳಾ ವಿಜ್ಞಾನಿ, ಹಿಂಗೆ ಏಳು ವಿಜ್ಞಾನಿ ಒಂದೇ ಕಚೇರಿ ಕೆಲಸ ಮಾಡ್ತಾರೆ. ವೆಟರ್ನರಿ ಡಾಕ್ಟರ್ಸ್ ಇದ್ದಾರೆ. ನೀವು ರೈತರು ಏನೇ ಸಮಸ್ಯೆ ಬಂದ್ರು ಕೂಡ ನಮ್ಮಲ್ಲಿ ನಿಮಗೆ ಪರಿಹಾರದ ಜೊತೆಗೆ ಆಚೆ ಕಳಿಸ್ಕೊಡ್ತೇವೆ. ಬಟ್ ನೀವೇನ್ ಮಾಡ್ಬೇಕು ಅಂತಂದ್ರೆ ರೈತ ಬಾಂಧವರು ಮಾಹಿತಿಯನ್ನ, ಸೂಕ್ತ ಮಾಹಿತಿಯನ್ನ, ನಾನು ಬಹಳ ಸಲ ಹೇಳ್ತಾ ಇರ್ತೀನಿ, ರೋಗನೂ ಇರಲ್ಲ, ಕೀಟನೂ ಇರಲ್ಲ, ರೋಗನಾಶಕ, ಕೀಟನಾಶಕ, ಟಾನಿಕು, ಅಂಟು ಇಷ್ಟು ಹಾಕಿರ್ತೀನಿ. ಬೇಡ. ಬಹುತೇಕ ಸಮಸ್ಯೆಗಳು ನೀವೆಲ್ಲ ಸೌಳು ಮಣ್ಣು, ಸೌಳು ಭೂಮಿ ಅಥವಾ ಸೌಳು ನೀರು ಅಂತ ಹೇಳ್ತಾರಲ್ಲ, ಇದಕ್ಕೆ ಸಾಕಷ್ಟು ಲಕ್ಷಾಂತರ ದುಡ್ಡನ್ನ ಖರ್ಚು ಮಾಡ್ಬೇಕಾಗತ್ತೆ. ಅದನ್ನ ಸಿಂಪಲ್ ಹೇಳ್ತೀನಿ, ಮಣ್ಣಿನಲ್ಲಿ ಹೊದಿಕೆ. ನೈಸರ್ಗಿಕ ಕೃಷಿಯಲ್ಲಿ ನಾಲ್ಕು ಚಕ್ರ, ಒಂದು ಬೀಜಾಮೃತ, ಜೀವಾಮೃತ, ಹೊದಿಕೆ ಮತ್ತು ಗಾಳಿ ಆಡುವಿಕೆ. ಈ ನಾಲ್ಕು ಚಕ್ರ, ನಾಲ್ಕು ಅಂಶಗಳನ್ನ ನಮ್ಮ ತಲೆಯಲ್ಲಿ ಇಟ್ಕೊಂಡ್ರೆ ಯಾವುದೇ ರೋಗ ಬರಲ್ಲ, ಯಾವುದೇ ಕೀಟ ಬರೋದಿಲ್ಲ, ಇಳುವರಿನೂ ಕೂಡ ಜಾಸ್ತಿ ಖರ್ಚು ಮಾಡ್ಬೋದು, ದುಡ್ಡು ಕೂಡ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಅದೇ ನೈಸರ್ಗಿಕ ಕೃಷಿ ಅಥವಾ ಸಾವಯವ ಕೃಷಿ ಅಂತಕ್ಕಂಥದ್ದು. ಮಣ್ಣಿನಲ್ಲಿ, ಬಿಜಾಪುರ ಜಿಲ್ಲೆಯಲ್ಲಿ ಮಣ್ಣಿನ ಮೇಲೆ ಹೊದಿಕೆ ಮಾಡೋದ್ರ ಮುಖಾಂತರವಾಗಿ ಮಣ್ಣಿನಿಂದ ನೀರು ಹಾವಿಯಾಗನ್ನ ತಪ್ಪಿಸಬಹುದು. ಒಂದೇ ಮಾತು ಹೇಳ್ಬೇಕು ಅಂತಂದ್ರೆ, ಒಂದು ಎಕರೆ ಕಬ್ಬು ಬೆಳಿಲಿಕ್ಕೆ ಎಷ್ಟು ನೀರ್ ಬೇಕಾಗುತ್ತೋ ಅಷ್ಟು ನೀರು ಹಾವಿಯಾಗಿ ಹೋಗ್ತದೆ, ಅದನ್ನ ತಡೆಗಟ್ಬೋದು. ಅಂದ್ರೆ ಫಿಫ್ಟಿ ಪರ್ಸೆಂಟ್ ನೀರನ್ನ ಉಳಿತಾಯ ಮಾಡ್ಬೋದು. ಇನ್ನೊಂದು ಮುಖ್ಯವಾಗಿ ನಿಮ್ಮ ನೀರು ಮಣ್ಣು ಸವಳಾಗದ ತಡೆ ಮಾಡ್ಬೇಕು ಅಂತಂದ್ರೆ ಹೊದಿಕೆ ಬಹಳ ಇಂಪಾರ್ಟೆಂಟ್. ಮಣ್ಣಿನಲ್ಲಿ ಜೀವಾಣುಗಳು, ಜೀವ ಇರಬೇಕು ಅಂತಂದ್ರೆ ಹೊದಿಕೆ, ಬೆಳೆಯಿಂದ ಬೆಳೆಂತ ಉತ್ಪನ್ನ ಮತ್ತೆ ನೆಲಕ್ಕೆ ಹಾಕೋದ್ರ ಮುಖಾಂತರವಾಗಿ, ತಿಪ್ಪೆ ಗೊಬ್ಬರ ಹಾಕೋದ್ರ ಮುಖಾಂತರವಾಗಿ, ಸಾವಯವ ಗೊಬ್ಬರ ಹಾಕೋದ್ರ ಮುಖಾಂತರವಾಗಿ, ಸೊಪ್ಪನ್ನು ಹಾಕೋದ್ರ ಮುಖಾಂತರವಾಗಿ ಮಣ್ಣನ್ನ ಜೀವವಾಗಿಡ್ಬೋದು. ನಮ್ಮಲ್ಲಿ ಇನ್ನೂ ನಮ್ಮಲ್ಲಿ ಪದ್ಧತಿ ಇದೆ, ನಮ್ಮ ಮನೆ ಮುಂದೆ ಯಾವುದೇ ಆಕಳು ಎಮ್ಮೆ ಹೋದ್ರೆ ಆಕಳ ಸೆಗಣಿ ತಗೊಂತ ನಮ್ಮ ಹೊಲಕ್ಕೆ ಹಾಕ್ತೀವಿ. ನೀವು ಪರೀಕ್ಷೆ ಮಾಡ್ಬೋದು, ನಿಮ್ಮ ಹೊಲದಲ್ಲಿ ಜೀವಾಣು ಇದೆಯಾ, ಜೀವ ಇದೆಯಾ ಅಂತ ತಿಳ್ಕೊಳ್ಬೇಕು ಅಂದ್ರೆ ನಿಮ್ಮ ಹೊಲಕ್ಕೆ ತಗೊಂಡೋಗ್ಬಿಟ್ಟು ಒಂದಿಷ್ಟು ಸಗಣಿ ಬಿಸಾಕ್ರಿ, ನಾಳೆ ಹೋಗಿ ನೋಡ್ರಿ, ಆ ಸಗಣಿ ಇಲ್ಲ ಅಂತಂದ್ರೆ ನಿಮ್ಮ ಹೊಲದಲ್ಲಿ ಜೀವ ಇದೆ ಅಂತ ಅರ್ಥ.
ಒಂದು ವೇಳೆ ಒಣಗಿ ಬೆರಣಿ ಆಗಿದ್ರೆ ನಿಮ್ಮ ಹೊಲ ವಿಷಕಾರಿ ಇದೆ ಅಂತ ಅರ್ಥ. ಇದನ್ನ ಇನ್ನೂ ಚೆನ್ನಾಗಿ ತಿಳ್ಕೊಳ್ಬೇಕು ಅಂದ್ರೆ, ಜೀವ ಇದೆಯಾ ಆರೋಗ್ಯ ಇದೆಯಾ ತಿಳ್ಕೊಳ್ಬೇಕು ಅಂದ್ರೆ, ಮೊದಲನೇದಾಗಿ ಸಾವಯವ ಕೃಷಿ ಮಾಡ್ತಕ್ಕಂಥ ರೈತರು ನಿಮ್ಮ ಮಣ್ಣಿನಲ್ಲಿರ್ತಕ್ಕಂತಹ ಗುಣಧರ್ಮ ಲಕ್ಷಣಗಳ ಸಮಸ್ಯೆಗಳನ್ನ ತಿಳ್ಕೊಳ್ಬೇಕು ಅಂತಂದ್ರೆ ತಪ್ಪದೆ ಎಲ್ಲೂ ಮಣ್ಣು ಪರೀಕ್ಷೆ ಮಾಡ್ತಕ್ಕಂಥದ್ದು. ಮಣ್ಣು ಪರೀಕ್ಷೆಯಿಂದ ಇಳುವರಿಯನ್ನ ಡಬಲ್ ಮಾಡ್ಲಿಕ್ಕೆ ಅವಕಾಶಗಳಿದೆ. ಅಡಿಕೆಯಲ್ಲಿ ನಾಲ್ಕು ರೂಪಾಯಿ ಖರ್ಚು ಮಾಡಿ ನಾಲ್ಕು ಲಕ್ಷ ರೂಪಾಯಿ ಇನ್ಕಮ್ ಜಾಸ್ತಿ ಮಾಡ್ಕೊಟ್ಟಿದ್ದೀನಿ ನಿಮ್ಗೆ. ಇದ್ರ ಮಹತ್ವ ನಿಮ್ಗೆ ತಿಳಿದಿಲ್ಲ, ಪರೀಕ್ಷೆ ಮಾಡಿದ್ಮೇಲೆ ಗೊತ್ತಾಗೋದು. ಈಗ ನಿಮ್ಗೆ ಶುಗರ್ ಅಂತ ನಿಮ್ಗೆ ಗೊತ್ತಿರಲಿಲ್ಲ. ಹಬ್ಬ ಇವತ್ತೆಲ್ಲ ಹೋಳಿಗೆ ಊಟ ಬಹಳ ಹಾಕೋದು, ಚೆನ್ನಾಗಿ ತಿನ್ಬಿಡ್ತೀರ, ಡಮಡ ಅಂದ್ಬಿಡ್ತೀವಿ ನಾವು. ಅಂದ್ರೆ ಜಸ್ಟ್ ಒಂದು ಶುಗರ್ ಟೆಸ್ಟ್ ಮಾಡಿಸ್ಕೊಳ್ಳೋದ್ರಿಂದ ಸಣ್ಣ ತಪ್ಪು. ಅದೇ ನಮ್ ಜೀವ ಉಳಿಸ್ಬೇಕು ಅಂದ್ರೆ ನಮ್ದು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ್ರೆ ನಾವು ಸು ಹೋಳಿಗೆ ತಿಂತೀನಿಲ್ಲ. ಸೊ ಹಂಗೆ ನಿಮ್ಮ ಮಣ್ಣು ಪರೀಕ್ಷೆ ಮಾಡೋದ್ರ ಮುಖಾಂತರವಾಗಿ ನಾವು ನೈಸರ್ಗಿಕ ಕೃಷಿ ಸಾವಯವ ಕೃಷಿನ ಹೇಗೆ ಮಾಡ್ಬೇಕು ಅನ್ನೋದು ನಮ್ಗೆ ತಿಳಿತದ್ರಿ. ಮತ್ತೆ ತುಂಬಾ ಜನ ಹೇಳ್ತಾರೆ ಬಿಜಾಪುರ ಜಿಲ್ಲೆಯಲ್ಲಿ ನೈಸರ್ಗಿಕ ಕೃಷಿ ಚೆನ್ನಾಗ್ ಬರೋದಿಲ್ಲ, ಸಾವಯವ ಕೃಷಿ ಚೆನ್ನಾಗ್ ಬರೋದು. ವಿಜ್ಞಾನ ಹೇಳ್ತದೆ, ಎಲ್ಲಿ ಇಡೀ ನಮ್ಮ ಜಗತ್ತಿನಲ್ಲಿ ಭಾರತ ದೇಶ ಕಂಪೇರ್ ಮಾಡಿದಾಗ ಭಾರತ ದೇಶದಲ್ಲಿ ಎಲ್ಲಾ ತರದ ವಾತಾವರಣ ಇಲ್ಲಿದೆ ರೀ. Tropical, temperate, sub tropical climate ಅಂತ ಏನ್ ಹೇಳ್ತೀವಿ, ಉಷ್ಣವಲಯ, ಶೀತ ಎಲ್ಲವೂ ಇಲ್ಲಿದೆ. ಎಲ್ಲ ತರದ ಜೀವ ವೈವಿಧ್ಯತೆ ಇಲ್ಲಿದೆ ಅಂತ ಅರ್ಥ. ಸಾವಯವ ಕೃಷಿಗೆ ಏಳು ಮಾಡಿಸಿದ ದೇಶ ಅಂದ್ರೆ ಅದು ಭಾರತ. ಅದರಲ್ಲೂ ಕೂಡ ಬಿಸಿಲು ನಾಡಂತಹ ಬಿಜಾಪುರ ಜಿಲ್ಲೆಯಲ್ಲಿ ಇನ್ನೂ ಒಳ್ಳೇದು. ಯಾಕಂದ್ರೆ ಎಲ್ಲಿ ಬಿಸಿಲಿತ್ತು ಅಲ್ಲಿ ಜೀವಾಣುಗಳ ಚಟುವಟಿಕೆ ಚೆನ್ನಾಗಿರ್ತತ್ರಿ. ಅದಕ್ಕೇನೆ ನಿಮ್ಮ ಮಣ್ಣು ಪರೀಕ್ಷೆ ಮಾಡಿದ್ರೆ ಯಾಕೆ ಆರ್ಗಾನಿಕ್ ಕಾರ್ಬನ್ ಯಾಕೆ ಕಡಿಮೆ ಇರ್ತಂದ್ರೆ ಅಲ್ಲಿ ಜೀವಾಣುಗಳು ಜಾಸ್ತಿ ಇರ್ತತೆ, ಅದನ್ನ ಬಳಸ್ಕೊಂಡಿರ್ತದೆ, ಅದಕ್ಕೆ ಜಾಸ್ತಿ. ಅಂದ್ರೆ ಅರ್ಥ ನಿಮ್ಮ ಮಣ್ಣಿಗೆ ಹೆಚ್ಚು ಹೆಚ್ಚು ಸಾವಯವ ಹಾಕೋದ್ರಿಂದ ಉಪಯೋಗ ಆಗ್ತದೆ. ಅದೇ ಮಲೆನಾಡಲ್ಲಿ ಸಾವಯವ ಗೊಬ್ಬರ ಕರಗೋದಿಲ್ಲ ಅದು, ಯಾಕಂದ್ರೆ ಜೀವಾಣುಗಳು ಕಡಿಮೆ. ಇದು ಮಾಹಿತಿ ಕೊರತೆ ನಮ್ಗೆ. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸಾವಯವ ಕೃಷಿಕರು ಇರ್ತಕ್ಕಂಥ ಏಕೈಕ ದೇಶ ಅಂದ್ರೆ ಅದು ಭಾರತ. ಇಡೀ ಜಗತ್ತಿನಲ್ಲಿ ಯಾವ್ದಾದ್ರು ಒಂದು ರಾಜ್ಯ ಹಂಡ್ರೆಡ್ ಪರ್ಸೆಂಟ್ ಸಾವಯವ ಸ್ಟೇಟ್ ಅಂತ ಡಿಕ್ಲೇರ್ ಮಾಡುದು ಅದು ಭಾರತ ದೇಶದಲ್ಲಿ, ಅದು ಸಿಕ್ಕಿಂ ರಾಜ್ಯದಲ್ಲೇ. One point two million farm ಇಲ್ಲಿದ್ದಾರೆ ನಮ್ಮ ಭಾರತ ದೇಶದಲ್ಲಿ. ಅಂದ್ರೆ ಅರ್ಥ ಭಾರತ ದೇಶದಲ್ಲಿ ಸಾವಯವ ಕೃಷಿ ಮಾಡ್ಲಿಕ್ಕೆ, ನೈಸರ್ಗಿಕ ಕೃಷಿ ಮಾಡ್ಲಿಕ್ಕೆ ಅವಕಾಶಗಳು ಇದೆ. ಅದರಲ್ಲೂ ಕೂಡ ಬಿಸಿಲು ನಾಡನ್ನ ಬಿಜಾಪುರ ಜಿಲ್ಲೆಯಲ್ಲಿ ಇನ್ನೂ ಅವಕಾಶಗಳು ಇದೆ. ಬಟ್ ಏನ್ ಬೇಕು? ಒಂದು ಹೈನುಗಾರಿಕೆ ಬೇಕು, ಕೃಷಿಗೆ ಪೂರಕವಾದ ಕಸುಬು ಅಥವಾ ಉಪಕಸುಬು ಹೈನುಗಾರಿಕೆ ಇದು ಇತ್ತು ಅಂತಂದ್ರೆ ನಿಮ್ಮ ಸಾವಯವ ಕೃಷಿ ಚೆನ್ನಾಗಿ ಬರ್ತದೆ. ಬೇಡ ಸಗಣಿ ಇಲ್ಲ ಅಂದ್ರೂ ಕೂಡ ನಮ್ಮ ಹತ್ರ ಬದಲು ವ್ಯವಸ್ಥೆ ಸಾಕಷ್ಟು ಇದೆ. ಒಂದು ಸೊಪ್ಪನ್ನ ಬೆಳೆದು ಹಲ್ಲೆ ಹಾಕೋದು, ಸೆಣಬು ಡಯಾಂಚ ಬೆಳೆಸೋದು, ಹೊಲಕ್ ಮಿಕ್ಸ್ ಮಾಡೋದು.
ಹದಿನೈದರಿಂದ ಇಪ್ಪತ್ತು ಟನ್ ಸೊಪ್ಪು ಬರ್ತದೆ. ಅಂದ್ರೆ ಒಂದು ಕಬ್ಬಿಗೆ ಒಂದು ಎಕರೆಗೆ ಏನ್ ಶಿಫಾರಸ್ ಮಾಡ್ರಿ ಎರಡು ಪಟ್ಟು ಗೊಬ್ಬರ ಅದ್ರಲ್ಲಿ ಸಿಗ್ತೈತ್ರಿ. ರವದಿನ ಮುಚ್ಚೋದು ಒಂದೂರ ಅರವತ್ತು ಕೆಜಿ ನೈಟ್ರೋಜನ್ ಸಿಗುತ್ತೆ ರವದಿ, ಹತ್ತು ಟನ್ ರವದಿ ಮಣ್ಣು ಸೇರಿಸಿದ್ರೆ. ಅದೇ ರವದಿನ ನಿಂಬೆಹಣ್ಣಲ್ಲಿ ಹಾಕಿದ್ರೆ ಹದಿನೈದು ದಿವಸಕ್ಕೊಮ್ಮೆ ನೀರು ಬಿಡ್ತಕ್ಕಂಥವ್ರು ಒಂದು ತಿಂಗಳಿಗೊಮ್ಮೆ ನೀರು ಬಿಟ್ಟರು ಸಾಕಾಗ್ತತ್ರಿ. ನಿಂಬೆಯಲ್ಲಿ ಬೇಕಾಗಿರ್ತಂಥದ್ದು ತೇವಾಂಶ, ನೀರು ತುಂಬಿಸಬಾರ್ದು. ನಮ್ಮಲ್ಲಿ ನಿಂಬೆಯಲ್ಲಿ ಇಳುವರಿ ಕಡಿಮೆ ಆಗಲಿಕ್ಕೆ ಇದೇ ಕಾರಣ. ನೀರನ್ನ ಮಿತವಾಗಿ ಬಳಸೋದ್ರಿಂದ ಇಳುವರಿಯನ್ನ ಎಸ್ಬೋದು. ನಮ್ಮದು ಕಪ್ಪು ಭೂಮಿ, ಸಣ್ಣ ರಂಧ್ರಗಳು ಜಾಸ್ತಿ, ನೀರನ್ನು ಹಿಡಿದುಕೊಳ್ಳೋ ಶಕ್ತಿ ಜಾಸ್ತಿ, ಮೇಲ್ಗಡೆ ಒಣಗಿರ್ತದೆ, ಬಟ್ ಒಳಗಡೆ ಒಳಗಡೆ ತಂಪಿರ್ತದೆ. ಈ ತಂಪನ್ನ ಹಿಡ್ಕೋಬೇಕು ಅಂತಂದ್ರೆ ನಾವು ಸಾವಯವ ಪದಾರ್ಥಗಳನ್ನ ಮೇಲೆ ತಕ್ಕಂತ. ನಮ್ಮಲ್ಲಿ ರೆಡಿಮೇಡ್ ಜೀವಾಣು ಗೊಬ್ಬರಗಳು ಸಿಗ್ತತ್ರಿ, Azotobacter, Rhizobium, P S P, K S B. ನೀವು ನಂಬ್ತೀರಿ ಬಿಡ್ತಾರೋ ಗೊತ್ತಿಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ ಒಂದು ಸಣ್ಣ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಎಂಟು ಬಯೋಜೆಂಟ್, ಎಂಟು ಜೀವಾಣು ಗೊಬ್ಬರಗಳು, ಪೌಡರ್ ಮತ್ತೆ ದ್ರವ ರೂಪದ ಜೀವಾಣು ಗೊಬ್ಬರ ನಮ್ಮ ಕೇಂದ್ರದಲ್ಲಿ ಪ್ರೊಡಕ್ಷನ್ ಯೂನಿಟ್ ಸ್ಟಾರ್ಟ್ ಮಾಡಿದೆ. ಕೇವಲ ನೂರು ರೂಪಾಯಿ, ಒಂದ್ ನೂರು ರೂಪಾಯಿ ಖರ್ಚು ಮಾಡಿ ಒಂದು ಕೆಜಿ ಅಜ್ಟೋಬ್ಯಾಕ್ಟರ್ ಯೂಸ್ ಮಾಡಿದೆ ಹೆಚ್ಚು ಕಡಿಮೆ ಒಂದು ಚೀಲ ಯೂರಿಯಾಕ್ಕೆ ಸಮಾನ. ನೂರು ರೂಪಾಯಿ ಖರ್ಚು ಮಾಡಿ ಒಂದು ಕೆಜಿ ಪಿ ಎಸ್ ಬಿ use ಮಾಡಿದ್ರೆ ಅರ್ಧ ಚೀಲ ಡಿ ಎ ಪಿ ಸಮಾನ ರೀ. ಅರ್ಧ ಡಿ ಎ ಪಿಗೆ ಎಷ್ಟು ರೂಪಾಯಿ? ನೂರು ರೂಪಾಯಿ ಎಷ್ಟು ವಿಚಾರ ಮಾಡ್ರಿ. ಅಷ್ಟು ಮಹತ್ವ ಸಾವಯವ ಕೃಷಿಯಲ್ಲಿ ಇದೆ, ಅಷ್ಟು ತಂತ್ರಜ್ಞಾನ ನಮ್ಮಲ್ಲಿದೆ. ನೀವೆಲ್ಲ ಮೆಣಸಿನಕಾಯಿಗೆ ಈಗ ಬೂದು ರೋಗ ಬರ್ತದೆ, ಚುಕ್ಕೆ ರೋಗ ಬರ್ತದೆ, ಕೇಳಿದ್ರೆ ಬೂಜು ರೋಗ ಬರ್ತದೆ. ಮೂರೂ ರೋಗಗಳಿಗೂ ದ್ರಾಕ್ಷಿಯಲ್ಲೂ ಕೂಡ ಮೂರೂ ರೋಗಗಳು ಏಕೈಕ ಜೀವಾಣು ಬ್ಯಾಸಿಲಸ್, ಅದು ಕೂಡ ನಮ್ಮಲ್ಲಿ ಉತ್ಪಾದನೆ ಮಾಡ್ತೀವಿ. ಬೆವೇರಿಯಾ ಚಿಲ್ಲಿಯಲ್ಲಿ ಮೂರು ರೋಗ ಬಹಳ ಸಮಸ್ಯೆ ಬರ್ತದೆ, ಆ ಬೆವೇರಿಯಾ ಸಿಕ್ಸ್ ಮಾಡೋ ಸಾಕು. ಬಟ್ ನೀವೇನ್ ಮಾಡ್ತೀರಿ? ಡೈಲಿ ಒಂದೊಂದು ಕೀಟನಾಶಕ ಹೊಡಿತೀರಿ, ಏನಾಗುತ್ತೆ? ಕೀಟ ಸಾಯೋದಿಲ್ರಿ, ನಿಮ್ ಗಿಡ ಮೂಟಾಗ್ತದೆ. ತುಂಬಾ ಜನ ಚಿಲ್ಲಿ ಪ್ಲಾಟ್ ಅಲ್ಲಿ ಮೂಟಾಗೋದು ತ್ರಿಪ್ಸಿಂದಲ್ಲ, ನೀವು ಒಡೆ ಔಷಧಿಯಿಂದ. ಸೊ ಹಂಗಾಗಿ ನಮ್ಮಲ್ಲಿ ಸಾವಯವ ಕೃಷಿಯಲ್ಲಿ ಅಗಾಧವಾದಂತಹ ತಂತ್ರಜ್ಞಾನಗಳು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ, ಕೃಷಿ ವಿಷಯದಲ್ಲಿ ಇದೆ. ಅದನ್ನು ಬಳಸ್ಕೊಳ್ರಿ ಒಂದು. ಇನ್ನೊಂದು, ನಮ್ಮ ಮೊದಲು ನಮ್ಮ ಕೇಂದ್ರಕ್ಕೆ ಭೇಟಿ ಕೊಡ್ರಿ, ಇರ್ತಕ್ಕಂಥ ಸೌಲಭ್ಯಗಳನ್ನ ನಮ್ಮಲ್ಲಿ ಕೇಳಿ ತಿಳ್ಕೊಳ್ರಿ, ಅದನ್ನ ಉಪಯೋಗಿಸ್ಕೊಳ್ರಿ. ಯಾವುದೇ ಕಾರಣಕ್ಕೂ ತಾವು ಕೆವಿಕೆಲಿ ಬೀಜ ಕೊಡ್ತಾರೆ, ಔಷಧಿ ಕೊಡ್ತಾರೆ ಅಂತ ಹೇಳಿ ಬರ್ಬೇಕು. ಯಾಕಂದ್ರೆ ನಾನು ಮೈಸೂರಿಂದ ಇಷ್ಟೆಲ್ಲ ಸಾಧನೆ ಮಾಡಿರೋ ವಿಜ್ಞಾನ ನಿಮ್ಮ ಊರಿಗೆ ಬಂದಾಗ ನಾನು ಔಷಧಿ ಗೊಬ್ಬರ ಕೊಡ್ಲಿಕ್ಕೆ ನಾನು ಬಂದಿಲ್ಲ, ನಿಮಗೆ ಮಾರ್ಗದರ್ಶಕನಾಗಿ ನಾನು ಬಂದಿದ್ದೀನಿ, ನಿಮ್ಮನ್ನ ಬದಲಾಯಿಸೋಕ್ಕೋಸ್ಕರ ನಾನು ಬಂದಿದ್ದೀನಿ. ಅದನ್ನ ನೀವು ಹೆಂಗ್ ಉಪಯೋಗಿಸ್ಕೊತಾರೋ ಬಿಡ್ತಾರೋ ನಿಮ್ಗೆ ಬಿಟ್ಟಿರ್ತಕ್ಕಂಥದ್ದು. ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಇಷ್ಟೇ, ಕೊನೆಯಲ್ಲಿ ಮುಗಿಸ್ಬಿಡ್ತೀನಿ, ಯಾಕಂದ್ರೆ ಇನ್ನು ಗಣ್ಯರು ಮಾತಾಡಿದ್ದಾರೆ.
ಕೃಷಿಯಲ್ಲಿ ನೀವೇ ಮಾಡಬೇಕು ಕೆಲಸನೀಗ, ನೀವೇ ಅಭಿವೃದ್ಧಿ ಆಗಬೇಕು. ನಿಮ್ಮ ಮನೆಯಲ್ಲಿ ಒಂದೇ ಬೆಳೆ ಇರಬಾರ್ದು, ನಾನಾ ಒಂದು ನಾಲ್ಕೈದು ಬೆಳೆ ಇರಬೇಕು. ಸಮಗ್ರ ಕೃಷಿ ಪದ್ಧತಿ ಇರಬೇಕು. ಎಲ್ಲರೂ ದುಡಿಬೇಕು, ಖರ್ಚನ್ನ ಒಬ್ಬರು ಮಾಡಬೇಕು. ಮೌಲ್ಯವರ್ಧನೆ ನಿಮ್ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಮೌಲ್ಯವರ್ಧನೆ, ಎಲ್ಲೆಲ್ಲಿ ಸಾಧ್ಯವೋ ಯಾರ ಕೆಪಾಸಿಟಿ ಇರ್ತದೋ ಅವರು ಇಂಡಸ್ಟ್ರಿಗಳು. ಇದು ಮಾಡಿದ್ದೇ ಆದ್ರೆ ವಿಜಯಪುರ ಜಿಲ್ಲೆ ದೇಶದಲ್ಲೇ ಅತಿ ಹೆಚ್ಚು ಶ್ರೀಮಂತ ಜಿಲ್ಲೆ ಆಗ ಆಗುತ್ತೆ ಅನ್ನೋದಕ್ಕೆ ಬಹಳ ದೂರ ಇಲ್ಲ. ಅತಿ ಬೇಗ ನೀವು ಹಾಕ್ತದೆ ಅಂತ ಹೇಳಿ ನನ್ ನನಗೆ ಮಾತಾಡಲು ಅವಕಾಶ ಮಾಡಿಕೊಂಡಂತಹ ಈ ಒಂದು ಸಂಯೋಜಕರಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ.